ಹೇಗೆ ಆ ಜ್ಞಾನದಿಂದ ಅಧ್ಯಯನದ ದಾರಿಯನ್ನ ಹೊಗಳಿ ತಿಳಿಸುವ ಆ ಪ್ರಾಮಾಣಿಕತೆಯನ್ನು ನಾವು ಮೆರೆದು ಭಗವಂತನ ಸೇವೆ ಸಲ್ಲಿಸುವುದ ಸಲ್ಲಿಸುವುದಕ್ಕೆ ಅವಕಾಶ ಅನ್ನೋದನ್ನ ಹೇಳಿ, ಹಲವು ಬಾರಿ ನಮ್ಮ ಅಧ್ಯಯನದಲ್ಲಿ ಏನಾದ್ರೂ ತೊಡಕು ಉಂಟಾದರೆ ಆವಾಗ ಮತ್ತೆ ನಿರಂತರ ಮತ್ತೆ ಮತ್ತೆ ಕೇಳ್ತಾ ಹೋಗಬೇಕು. ಕೇಳುವಿಕೆ ಎನ್ನುವುದು ತಾಳ್ಮೆಯಿಂದ ಅದನ್ನ ಉತ್ತರಕ್ಕಾಗಿ ಕಾಯುವಿಕೆ ಎನ್ನುವುದು ಬಿಡುಗಡೆಯ ದಾರಿಯನ್ನ ತೋರಿಸತ್ತೆ ಅನ್ನೋದನ್ನ ಹೇಳಿದ್ರು. ಯಾಕೆಂದ್ರೆ ಈ ಸಂಸಾರದ ವಿಷ ಅದು ಎಲ್ಲ ಪ್ರಾಣಿಗಳನ್ನು ಕ್ಷಣ ಕ್ಷಣಕ್ಕೂ ಕೊಲ್ತಾ ಇರುತ್ತೆ. ಅದರಿಂದ ಪಾರಾಗ್ಲಿಕ್ಕೆ ಇರುವಂಥದ್ದು ಈ ಭಗವಂತನ ಅರಿವು, ಭಗವಂತನ ಭಕ್ತಿ, ಅದೇ ಅಮೃತ ಹೊರತು ಈ ಅಪಾಯದಿಂದ ಪಾರು ಮಾಡುವ ಬೇರೆ ಸುಶ್ರುತನ ಚಿಕಿತ್ಸೆಯೋ ಚರಕನ ಪಥ್ಯವೋ ಯಾವುದು ಈ ಮಹಾ ಸಂಸಾರದ ಆ ಸಮುದ್ರಕ್ಕೆ ತೆಪ್ಪವಾಗಿ ನಿಲ್ಲುವುದು ಸಾಧ್ಯವಿಲ್ಲ ಅನ್ನುವುದನ್ನ ನಿರೂಪಣೆ ಮಾಡಿದ್ರು. ಮುಂದೆ ಶಾಲಗ್ರಾಮದ ತೀರ್ಥವನ್ನ ಸ್ವೀಕರಿಸಬೇಕಾದದ್ದರ ಮಹತ್ವವನ್ನ ಹೇಳ್ತಾ ಇದ್ದಾರೆ. ಹಿಂದೆ ಶಾಲಗ್ರಾಮದ ಪೂಜೆಯ ಬಗ್ಗೆ ಹೇಳಿದ್ರು. ಅದು ಮನೆಯಲ್ಲಿ ಇದ್ದೇ ಬಹಳ ವಿಶೇಷವಾದ ಸನ್ನಿಧಾನ, ಅದಕ್ಕೆ ಪ್ರತ್ಯೇಕ ಭಗವಂತನ ಆವಾಹನೆ ಬೇಕಿಲ್ಲ ಅನ್ನೋದೆಲ್ಲ ಹಿಂದೆ. ಅದನ್ನ ಪೂಜೆ ಮಾಡದೇ ಇದ್ರೆ ನಾವು ಆ ದೊಡ್ಡ ಪದಾರ್ಥವನ್ನು ಇಟ್ಟುಕೊಂಡು ಕೂಡ ಅದರ ನಿಜವಾದ ಫಲವನ್ನ ಪಡೀಲಿಕ್ಕೆ ನಾವು ಸೋಲ್ತೇವೆ. ಪೂಜೆ ಮಾಡಿ ಮಾಡುವಾಗ ಇರ್ಬೇಕಾದ ಒಂದೇ ಒಂದು ಎಚ್ಚರ ಏನು ಅಂದ್ರೆ, ಅವರು ನಿಷ್ಕಾಮ ಕರ್ಮ ಮಾಡಿ ಅಂದ್ರೆ ಫಲವನ್ನೇ ಕೇಳಬೇಡಿ ಅಂತ ಹೇಳಲಿಲ್ಲ. ಫಲ ಎರಡಿದೆ, ಮುಖ್ಯ ಫಲ ಅಮುಖ್ಯ ಫಲ ಅಂತ. ಭಗವಂತನ ಪ್ರೀತಿ, ಭಗವಂತನಲ್ಲಿ ಹೆಚ್ಚಿನ ಆಸಕ್ತಿ ಮೂಡಿದ್ರೆ ಉಳಿದಿದ್ದೆಲ್ಲ ಅದರ ಹಿಂದೆ ಬಂದೇ ಬರುತ್ತೆ. ಅದ ಮುಖ್ಯ ಫಲವನ್ನು ಕೇಳಬೇಕಾಗಿಲ್ಲ. ಬೈ ಪ್ರಾಡಕ್ಟ್ ಅನ್ನೇ ವಿಜ್ಞಾನದ ಪ್ರಧಾನ ಫಲ ಅಂತ ಭಾವಿಸಿದ್ರೆ ಅದರ ಪ್ಯೂರ್ ಸೈನ್ಸ್ ಅನ್ನೋದೇ ಹೊರಟು ಹೋಗ್ಬಿಡುತ್ತೆ ಹೇಗೋ. ಹಾಗೆ ಜ್ಞಾನದ ದಾರಿಯಲ್ಲಿ ಪರಮಾತ್ಮನ ಕಡೆಗೆ ಸಾಗಬೇಕಾದದ್ದೇ ಈ ಶರೀರದ ಪ್ರಧಾನ ಉದ್ದೇಶ.
ಅದಕ್ಕೆ ಅನೇಕ ದಾರಿಗಳಲ್ಲಿ ಏನೇನು ಅನುಕೂಲಗಳನ್ನ ಮಾಡಿಕೊಳ್ಬಹುದು ಎಲ್ಲವನ್ನೂ ಆಚಾರ್ಯರು ಈ ಸಾಲಿನಲ್ಲಿ, ಅದಕ್ಕೆ ಇದಕ್ಕೆ ಕೃಷ್ಣಾಮೃತ ಮಹಾರ್ಣವ ಅಂತ ಹೇಳಿದ್ದು. ಇಲ್ಲಿರುವ ಪ್ರತಿಯೊಂದು ಹನಿಯೂ ಕೂಡ, ಅಮೃತದ ಬಿಂದುಗಳು ಕೂಡ ಬದುಕಿನ ಶ್ರೇಯಸ್ಸನ್ನೇ ನಮ್ಮನ್ನ, ಶ್ರೇಯಸ್ಸಿನ ಕಡೆಗೆ ನಮ್ಮನ್ನ ಕರೆದೊಯ್ಯುತ್ತೆ ಅಂತ. ಶಾಲಗ್ರಾಮದ ಪೂಜೆ ಅದು ಯಾರೋ ಆ ಒಬ್ರಿಗೆ ಅಂತ ಹೇಳಿದ್ದಲ್ಲ, ಮನಸ್ಸಿದ್ದು ಅದನ್ನ ಮಾಡಬೇಕು ಅಂತನ್ನುವಂತಹ ಪ್ರತಿಯೊಬ್ಬನಿಗೂ ಅದರ ಅಧಿಕಾರ ಇದೆ. ಯಾಕೆಂದ್ರೆ ಅದರ ಲಕ್ಷಣಗಳನ್ನ ಹೇಳುವಾಗ ವ್ಯವಹಾರ ನಡೆಸುವವನಾದ್ರೆ ಯಾವ ರೀತಿಯ ಶಾಲಗ್ರಾಮವನ್ನು ಪೂಜಿಸಬೇಕು, ರಕ್ಷಣೆಯನ್ನು ಬಯಸುವವನಾದ್ರೆ ಯಾವ ರೀತಿಯ ಶಾಲಗ್ರಾಮ ಪೂಜಿಸಬೇಕು, ಅವನು ಜ್ಞಾನವನ್ನು ಬಯಸುವವನಾದ್ರೆ ಯಾವ ರೀತಿಯ ಶಾಲಗ್ರಾಮವನ್ನು ಪೂಜಿಸಬೇಕು, ಇಷ್ಟು ವಿವರ ಬಿಡಿಸಿ ಹೇಳಿದ ಮೇಲೆ ಅದು ಎಲ್ಲರಿಗೂ ಸಂಬಂಧಪಟ್ಟಂತ. ಆದ್ರೆ ಅದರ ನಿಯಮ ನೀತಿ ಇತ್ಯಾದಿ ಪಾಲಿಸದೆ ಹೋದ್ರೆ ಅದರಿಂದ ತೊಂದರೆಯನ್ನು ನಾವು ಆ ಎದುರಿಸ್ಬೇಕಾಗತ್ತೆ ಅನ್ನೋದು ಎಚ್ಚರದಲ್ಲಿರ್ಬೇಕು. ಅದರ ಅರ್ಥ ಮಾಡಬಾರದು ಅಂತಲ್ಲ, ಗಮನ ಹರಿಸ್ಬೇಕು. ಈಗ ಆ ವೀಣೆ ನುಡಿಸುವಾಗ ತುಂಬಾ ಸಂತೋಷ ಆಗತ್ತೆ, ಆದ್ರೆ ಬೆರಳಿನ ಕಡೆಗೆ ಗಮನ ಕೊಡ್ಬೇಕು ಅಂತ ಹೇಳುವುದ್ರ ಅರ್ಥ ನೀವು ಆ ಕಡೆಗೆ ವೀಣೆ ಬಹಳ ಶ್ರೇಷ್ಠ ಅಂತ ಹೇಳ್ತೀರಿ, ಆಮೇಲೆ ಬೆರಳಿನಿಂದ ಅದನ್ನ ಎಳೆಯುವಾಗ ಚೂರು ಆಚೆ ಈಚೆ ಆದ್ರೆ ಬೆರಳು ಕುಯ್ದು ಹೋಗುತ್ತೆ ಅಂತ ಹೇಳ್ತೀರಿ. ನೀವು ಮಾಡಬಾರ್ದು ಅಂತ ಹೇಳ್ತಿದ್ದೀರೋ ಮಾಡ್ಬೇಕು ಅಂತ ಹೇಳ್ತಿದ್ದೀರೋ ಅನ್ನೋ ಪ್ರಶ್ನೆ ಬಂದ್ರೆ ನಮ್ಗೆ ಅದರ ಉದ್ದೇಶ ಜಾಗ್ರತೆ ಆಗಿರಿ ಅಂತ ಹೇಳುವುದಷ್ಟೇ ಹೊರತು ಮಾಡಬೇಡಿ ಅಂತಲ್ಲ. ಮಾಡುವಾಗ ಈ ಎಚ್ಚರ ಇರ್ಬೇಕು, ಮಾಡುವಾಗ ಈ ಪ್ರಯತ್ನದಲ್ಲಿ ನಾವು ದಾರಿ ತಪ್ಪಬಾರದು ಅನ್ನೋದು ಉದ್ದೇಶ. ಯಾಕೆಂದ್ರೆ ಅದರ ತೀರ್ಥ ಸ್ವೀಕಾರದ ಮಹತ್ವವನ್ನು ಹೇಳ್ತಾರೆ. ಬಹುಶಃ ಆ ಎಲ್ಲ ಸನ್ನಿಧಾನಗಳಿಗಿಂತ ಅತ್ಯಂತ ವಿಶಿಷ್ಟವಾದ ಸನ್ನಿಧಾನ ಅಂತ ಹಿಂದೆ ಹೇಳಿದ್ರು ಭಗವಂತನ ಸನ್ನಿಧಾನಗಳಲ್ಲಿ. ಕ್ಲಿನ್ನಂ ಪಾದೋದಕೇನೈವ ಯಸ್ಯ ನಿತ್ಯಂ ಕಳೇಬರಂ ತೀರ್ಥಕೋಟಿ ಸಹಸ್ರೈಸ್ತು ಸ್ನಾತೋ ಭವತಿ ಪ್ರತ್ಯಹಂ. ಯಾರ ಮೈ ಭಗವಂತನ ಪಾದೋದಕದಿಂದ ಮಿಂದು ಎದ್ದಿದೆ ಅಂಥವನ ಬದುಕು ಸಾವಿರಾರು ತೀರ್ಥಗಳಲ್ಲಿ ಮಿಂದ ಫಲವನ್ನ ಪಡೆಯುತ್ತಾನೆ. ಅಂದ್ರೆ ಒಂದು ಅರ್ಥ ಆಯಿತು, ತೀರ್ಥವನ್ನ ನಾವು ಆ ಮರು ದಿವಸ ಅದನ್ನ ಎಲ್ ಅಂದ್ರೆ ಶುದ್ಧವಾದ ಆ ತುಳಸಿ ಮೊದಲಾದ ಗಿಡಗಳುಳ್ಳ ಜಾಗದಲ್ಲಿ, ಎಂಜಲು ಮುಸುರೆ ಗಲೀಜು ಕೊಳೆ ಇತ್ಯಾದಿಗಳನ್ನ ಹಾಕದೇ ಇರುವ ಜಾಗದಲ್ಲಿ ಹಾಕಬಹುದು. ಆದರೆ ಇನ್ನೊಂದು ಅದರ ಮುಖವನ್ನ ಗಮನಿಸಿದ್ರೆ ಇಲ್ಲಿ ಹೇಳಿದ ಮಾತು, ಭಗವಂತನ ಈ ಶಾಲಗ್ರಾಮದ ಉದಕವನ್ನ ನಿತ್ಯ ಸ್ನಾನ ಮಾಡುವಾಗ ನಾವು ಹಿಂದಿನ ದಿವಸದನ್ನ ತಗೊಂಡು ಬಂದು ಅದಕ್ಕೆ ಹಾಕೊಂಡು ಸ್ನಾನ ಮಾಡಿದ್ರೆ ಅದು ಸಾವಿರ ತೀರ್ಥಗಳಲ್ಲಿ, ಲಕ್ಷ ಕೋಟಿ ತೀರ್ಥಗಳಲ್ಲಿ ಮಿಂದ ಫಲ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಭಗವಂತನ ತಿಳಿವನ್ನ ಸಂಪಾದಿಸುವುದಕ್ಕೆ ಬೇರೆ ದಾರಿಗಳಲ್ಲಿ ಶುದ್ಧಿಯನ್ನ ಸಂಪಾದಿಸುವುದಕ್ಕೆ ಬೇಕಾದ ದಾರಿಯು ಒಂದು. ಅದನ್ನಾಗಿ ಇದು ತೀರ್ಥಕೋಟಿಗಳಲ್ಲಿ ಮಿಂದ ಪುಣ್ಯವನ್ನ ಕೊಡುತ್ತೆ ಅಂತಂದಾಗ ನಾವು ಆ ತೀರ್ಥದ ಮಹತ್ವ ಏನು ಅಂತ ಅರ್ಥ ಮಾಡ್ಬೇಕು. ಅದರಲ್ಲಿರುವ ಪರಮಾತ್ಮನ ಪ್ರತಿಯೊಂದು ಆ ಗುಣಗಳನ್ನು ಕೂಡ ಚಿಂತಿಸ್ಲಿಕ್ಕಾಗುವ ಹಾಗೆ ನೀರು ಎಲ್ಲರಿಗಿಂತ ಎಲ್ಲ ಎಲ್ಲ ವಸ್ತುಗಳಿಗಿಂತ ಹೆಚ್ಚು ಭಗವದ್ ರೂಪವನ್ನ ಧರಿಸಿದೆ ಅನ್ನುವ ಮಾತನ್ನ ಹೇಳ್ತಾರೆ. ಹಾಗಾಗಿ ಭಗವಂತನ ಪಾದೋದಕವನ್ನ ನಿತ್ಯ ಕಳೇಬರಕ್ಕೆ, ಕಳೇಬರ ಅಂದ್ರೆ ಶರೀರ, ಯಾರ ಮೈಗೆ ಭಗವಂತನ ನಿತ್ಯ ಪಾದೋದಕ ಬೀಳುತ್ತೆ ಶ್ರೇಯಸ್ಸು ಅನ್ನೋದು ಯಾವಾಗ್ಲೂ ಕೂಡ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಈ ಪದ್ಯದ ಮೂಲಕ ಹೇಳಿದ್ರು. ಅಂದ್ರೆ ತೀರ್ಥವನ್ನ ಹೇಗೆ ನಾವು ಹ್ಮ್ ಹಾಗೆ ನೋಡಿದ್ರೆ ನಾವು ಬರಿಯ ನೀರು ಕೂಡ ಅದು ಗಂಗೆಯೇ ಆದ್ರಿಂದಾಗಿ ಅದನ್ನ ನಾವು ಮೈಗೆ ಹಾಕೊಂಡದ್ರಿಂದ ಕೊಳೆನೆ ಮಾಡುದು. ಆ ಕೊಳೆ ಮಾಡಿದ್ದಕ್ಕೆ ಕ್ಷಮೆ ಕೇಳಲಿಕ್ಕಿದೆ. ನನ್ನ ಮೈಯ ಮೇಲೆ ಹರಿದ ನೀರು ನನ್ನ ಮೈಯ ಕೊಳೆಯನ್ನ ಕೆಳ ಕಳೆದು ಕೆಳಕ್ಕೆ ಇಳಿಯುವಾಗ ಅದರಲ್ಲಿ ನನ್ನ ದೇಹದ ದೋಷವನ್ನ ಜಾರಿಸಿಕೊಂಡು ಹೋದದ್ರಿಂದ ಅದಕ್ಕೆ ಕ್ಷಮೆ ಕೊಡ್ಬೇಕು ನೀನು ಅಂತ. ಅದರಿಂದಾಗಿ ಅನಿವಾರ್ಯ ಅದು ನಮ್ಮ ಶರೀರದ ಕೊಳೆಯನ್ನ ತೆಗೆದುಕೊಂಡು ಹೊರಗೆ ಹೋಗುತ್ತೆ ಅನ್ನೋದು ಅದರ ಗುಣ. ಅದು ನಾವು ನೀರು ಕೊಳೆ ಆಯ್ತು ಅಂತ ಭಾವಿಸಿದ್ರೆ ಮೀಲಿಕ್ಕೆ ಇಲ್ಲ. ಹಾಗೆಯೇ ಭಗವಂತನ ಪಾದೋದಕವನ್ನ ತಲೆಯ ಮೇಲೆ ಹೊತ್ತು ಮೈ ತುಂಬುವಂತೆ ಸ್ನಾನ ಮಾಡುವುದು ಅನ್ನೋದು ನಮ್ಮ ಬದುಕಿಗೆ ಹಿತವನ್ನುಂಟು ಮಾಡುತ್ತೆ. ಯಾಕಂದ್ರೆ ಅಷ್ಟು ವಿಶಿಷ್ಟವಾದ ಸನ್ನಿಧಾನ ಶಾಲಗ್ರಾಮದ್ದು ಅಂತ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ತೀರ್ಥಕೋಟಿ ಸಹಸ್ರೈಸ್ತು ಸೇವಿತೈಃ ಕಿಂ ಪ್ರಭೋ ಪ್ರಯೋಜನಂ ತೋಯಂ ಯದಿ ಪಬೇನ್ ಪಿಬೇನ್ ನಿತ್ಯಂ ಶಾಲಗ್ರಾಮ ಶಿಲಾಚ್ಯುತಂ. ಶಾಲಗ್ರಾಮದ ಶಿಲೆಯಿಂದ ಹರಿದ ನೀರನ್ನು ಯಾರು ಅನುದಿನವೂ ತೀರ್ಥವಾಗಿ ಸ್ವೀಕರಿಸ್ತಾನೋ ಅವನು, ಅದರ ಅರ್ಥ ತೀರ್ಥಕೋಟಿಗಳಲ್ಲಿ ಏನು ಮೀಬೇಕಾ ಅಂತ ಕೇಳ್ತಾ ಇದ್ದ ಹಾಗೆ ಕಾಣತ್ತದು. ಅದರ ಅರ್ಥ ಮೀಬಾರ್ದು ಅಂತಲ್ಲ, ಮೀಯುವಷ್ಟು ಪುಣ್ಯ ಇದೆ ಅಂತ ಅರ್ಥ. ನಮಗೆ ಎಷ್ಟೋ ಸರ್ತಿ ಅದರ ನಿಜವಾದ ಉದ್ದೇಶ ತಿಳಿಯುವಲ್ಲಿ ನಾವು ಸೋತೆವು ಅಂತಾದ್ರೆ ಅದು ನಮ್ಗೆಲ್ಲ ಉಲ್ಟಾ ಮಾತಾಡ್ದಾಗ ಕಾಣ್ಲಿಕ್ಕೆ ಶುರುವಾಗುತ್ತೆ. ಅಲ್ಲಿ ಅದರ ಅರ್ಥ ಅವ್ರು ಹೇಳಿದ್ದು ತೀರ್ಥಕೋಟಿಯನ್ನ ನಿರಾಕರಣೆ ಮಾಡಿದ್ದಲ್ಲ, ಶಾಲಗ್ರಾಮ ಸಾಕ್ರಿ ಏನು ತೀರ್ಥಯಾತ್ರೆ ಅಂತ, ಹಾಗಲ್ಲ ಅದರ ಅಭಿಪ್ರಾಯ. ಅಷ್ಟು ಯಾತ್ರೆ ಮಾಡಿದರೆ ಏನು ಪುಣ್ಯವೋ ಅಥವಾ ಏನು ಸಮರ್ಪಕವಾದ ಒಂದು ಮಾನಸಿಕ ಶುದ್ಧಿಯನ್ನ ಪಡೆಯ ಪಡೀಲಿಕ್ಕಾಗುತ್ತೋ ಅದನ್ನ ನಾವು ಶಾಲಗ್ರಾಮದ ತೀರ್ಥವನ್ನ ನಿತ್ಯ ಸೇವನೆ ಮಾಡುವುದರಿಂದ ನಮಗೆ ಲಭ್ಯವಾಗುತ್ತೆ ಅಂತ ನಮಗೆ ಅದರ ಮಹತ್ವವನ್ನು ಹೇಳುತ್ತಾ ಇದ್ದಾರೆ.
ಶಿಲೆಯಿಂದ ಚ್ಯುತವಾದ ಅಂದ್ರೆ ಇಳಿದು ಬಂದ ನೀರನ್ನು ತೋಯಂ ಯದಿ ನಿತ್ಯಂ ಪಿಬೇತ್, ಯಾರು ನಿತ್ಯದಲ್ಲಿ ಸ್ವೀಕರಿಸುತ್ತಾನೋ ಅಂಥವನು ತೀರ್ಥಕೋಟಿ ಸಹಸ್ರೈಸ್ತು ಸೇವಿತೈ ಕಿಂ ಪ್ರಯೋಜನಂ. ಸಾವಿರಾರು ತೀರ್ಥಕೋಟಿಗಳಲ್ಲಿ ಮಿಂದು ಅವನು ಪಡೆಯುವಂತಹದ್ದಾದ್ರೂ ಏನು ಅಂದ್ರೆ ಅವನಿಗೆ ಇಲ್ಲೇ ಬಂತು ಅಂತ ಅನ್ನೋ ಅಭಿಪ್ರಾಯದಲ್ಲಿ, ಅಲ್ಲಿಗೆ ಹೋಗ್ಬಾರ್ದು ಅಂತಲ್ಲ. ಶಾಲಗ್ರಾಮ ಶಿಲಾ ಸ್ಪರ್ಶಂ ಯೇ ಕುರುವಂತಿ ದಿನೇ ದಿನೇ ವಾಂಛಂತಿ ಕರ ಸಂಸ್ಪರ್ಶಂ ತೇಷಾಂ ದೇವಾ ಸವಾಸವಾಹ. ಇದಕ್ಕೊಂದು ಎಚ್ಚರವನ್ನು ಕೊಟ್ಟಿದ್ದಾರೆ ಹಿಂದೆ. ಆ ಇಷ್ಟು ವಿಶೇಷತೆಯನ್ನು ಹೇಳುವಾಗ ಆರಂಭದಲ್ಲಿ ಕಲಿದೋಷವನ್ನ ನಿವಾರಣೆ ಮಾಡುವುದಕ್ಕೋಸ್ಕರ ಆ ಶಿಲೆಯಲ್ಲಿ ಮೊದಲು ಭಗವಂತನ ಸಾನ್ನಿಧ್ಯ ಆವಾಹನೆ ಮಾಡ್ಲಿಕ್ಕಿಲ್ಲ ಅಂತ ಹೇಳಿದ್ರು ಕೂಡ ಕಲಿಯನ್ನ ವಿಸರ್ಜನೆ ಮಾಡಿ ಅಂತಂದ್ರು. ಶಾಲಗ್ರಾಮದಲ್ಲಿ ಎಲ್ಲಿ ಕಲಿ? ಅದು ನೀವು ಭಗವಂತನ ಸನ್ನಿಧಾನ ಅಂತ ಹೇಳಿ ಅದು ಶಾಲ ಅಂದ್ರೆ ಶಾಲಗ್ರಾಮದ ಶಿಲೆಯಲ್ಲಿ ಹರಿಯೇ ಇರುವುದು, ಕಲಿ ಇರುವುದಲ್ಲ. ಆದ್ರೆ ಆ ಶಾಲಗ್ರಾಮದ ಪೂಜೆಯನ್ನ ನಾನು ಮಾಡುವವನು ಅನ್ನುವ ಒಂದು ಅಹಂಭಾವ ಇದೆಯಲ್ವಾ, ಇದು ಕಲಿಯಾಗಿ ನಮ್ಮಲ್ಲಿ ನನ್ನ ಅಂದ್ರೆ ನಾವು ದೇವರಿಗೇನು ಉಪಕಾರ ಮಾಡ್ತಾ ಇದ್ದೇವೆ ಅನ್ನುವಂತೆ, ಅಥವಾ ಅಂತ ದೊಡ್ಡ ಪುಣ್ಯವನ್ನು ಸಂಪಾದನೆ ಮಾಡಿದವನು ನಾನು, ನನಗೆ ಇನ್ಯಾವುದೂ ಕೂಡ ಲೋಕದಲ್ಲಿ ಕರ್ತವ್ಯವೇ ಇಲ್ಲ, ನಾನು ಶಾಲಗ್ರಾಮವನ್ನು ಪೂಜೆ ಮಾಡಿಬಿಟ್ರೆ ಮುಗೀತು ಅಂತ ಒಂದು ದುರ್ಭಾವನೆ ಒಳಗಿನಿಂದ ಕೂತ್ರೆ ಅಷ್ಟು ಪೂಜೆಯ ಫಲವೂ ಕೂಡ ವ್ಯರ್ಥವಾಗುತ್ತೆ. ಇಷ್ಟು ಆ ಎಚ್ಚರವನ್ನ ಬಹುಶಃ ಈ ಸನಾತನ ಧರ್ಮದಲ್ಲಿ ಮಾತ್ರ ತಮ್ಮನ್ನು ತಾವು ಅನಲೈಸ್ ಮಾಡುವಂತಹ ಪ್ರಕ್ರಿಯೆ ಇರುವುದು. ಬೇರೆ ಯಾವುದ್ರಲ್ಲೂ ಕೂಡ ನಮ್ ನಮ್ಮಿಂದ ಇದು ದೋಷವಾದ್ರೆ, ನಮ್ಮಲ್ಲಿ ಇದು ತಪ್ಪಾದ್ರೆ ಅನ್ನುವ ಈ ಪ್ರಶ್ನೆಗಳೇ ಇಲ್ಲ. ನಾವೇನ್ ಮಾಡಿದ್ರು ಸರಿ, ನಾವೇನ್ ಮಾಡಿದ್ರು ಕೂಡ ಅದಕ್ಕೆ ಇದೇ ರೀತಿ. ಯಾಕೆಂದ್ರೆ ಅದರಲ್ಲಿ ವೈವಿಧ್ಯಗಳೇ ಇಲ್ಲ ಆಚರಣೆಗಳಲ್ಲಿ, ಚಿಂತನೆಗಳಲ್ಲಿ. ಎರಡನೇದು, ನಮ್ಮ ಆ ಚಿಂತನೆಗೆ ಅವರನ್ನ ಒಳಪಡಿಸುವುದಷ್ಟೇ. ಅದಕ್ಕೆ ಏನ್ ಬೇಕಾದ್ರೂ ಮಾಡಿ ನೀವು, ಅದಕ್ಕೆ ಶ ಅದರ ಅವರ ಆ ಯಾವುದನ್ನ ಅವರು ಫಾಲೋ ಮಾಡಬೇಕು ಅಂತ ಆಶ್ರಯಿಸ್ತಾರೋ ಅಲ್ಲಿ ಈ ಮಾತುಗಳೆಲ್ಲ ಅತ್ಯಂತ ಸ್ಪಷ್ಟವಾಗಿ ಓಪನ್ ಆಗಿ ಹೇಳಿಬಿಡ್ತಾರೆ. ನೀವು ನಿಮ್ಮ ಕಡೆಗೆ ಒಬ್ಬರನ್ನು ಎಳ್ಕೊಳ್ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಎಂತ ಅನ್ಯಾಯ ಬೇಕಾದ್ರೂ ಮಾಡ್ಬೋದು. ಅನ್ಯಾಯಕ್ಕೆ ಒಂದು ಚೌಕಟ್ಟು ಇಲ್ಲವೇ ಇಲ್ಲ. ಈ ರೀತಿ ಮಾಡಿದ್ರೆ ಅನ್ಯಾಯ, ಈ ರೀತಿ ಮಾಡಿದ್ರೆ ಅನ್ಯಾಯ ಅಲ್ಲ ಅಂತ. ಆದ್ರೆ ಇಲ್ಲಿ ಕಲಿಯ ಪ್ರವೇಶ ಆಗಿರುವುದ್ರಿಂದ ನಿನ್ನಲ್ಲಿ ನೀನು ಅದಕ್ಕೆ ಆರಂಭದಲ್ಲೇ ಚಿತ್ರಂ ಅರ್ಚಾ ಅಂತ ಸ್ಮರಿಸುವುದಿದೆ. ದೇವರೇ, ನಿನ್ನ ಪೂಜೆಯನ್ನ ನೀನ್ ಮಾಡ್ಕೊಳ್ಳೋದು, ನಾವು ಮಾಡ್ತೇವೆ ಅಂತ ಅನ್ನೋದು ಅಹಂಭಾವ, ಅದನ್ನು ತೊರೆಯುವುದು ಅನ್ನೋದೇ ಕಲಿ ವಿಸರ್ಜನೆ. ಆ ಕಲಿ ವಿಸರ್ಜನೆ ಮಾಡಿದ ಮೇಲೆ ನಮ್ಮಲ್ಲಿ ಭಗವಂತನ ಕೃಪೆಯನ್ನ ಪಡೆಯುವುದು ಸಾಧ್ಯವಾಗುತ್ತೆ. ಇಲ್ಲದೆ ಇದ್ರೆ ನಾವು ಮಾಡಿದ್ದಷ್ಟೇ ಬಂತು, ಅದರ ನಿಜವಾದ ಫಲವನ್ನು ಪಡೆಯುವಲ್ಲಿ ಸೋಲ್ತೇವೆ ಅಂತ.
ಇದರ ಮೇಲೆ ಮತ್ತೆ ಇಷ್ಟು ಈ ಭಾವನೆ ಬರ್ಲಿಕ್ಕೆ, ಅಹಂಕಾರ ಬರ್ಲಿಕ್ಕೆ ಅಥವಾ ಆ ಒಂದು ಹೆಮ್ಮೆ ತರ್ಲಿಕ್ಕೆ ಕಾರಣವಾದ ಸಂಗತಿಯನ್ನ ಅವರೇ ಹೇಳ್ತಾರೆ. ಶಾಲಗ್ರಾಮದ ಶಿಲೆಯನ್ನ ಯಾರು ನಿತ್ಯವೂ ಸ್ಪರ್ಶಿಸಿ ಶ್ರದ್ಧೆಯಿಂದ ಅದರಲ್ಲಿ ಅದನ್ನ ಮೀಯಿಸಿ ತೋಯಿಸಿ ಅಭಿಷೇಕ ಗೈಯುವುದರ ಜೊತೆಗೆ ಗಂಧ ಪುಷ್ಪಾದಿಗಳನ್ನ ಅರ್ಚಿಸಿ ಆ ಅಲಂಕಾರಗಳನ್ನ ಮಾಡಿ ನೀರಾಜನವನ್ನ ಮಾಡಿ ನಿವೇದಿಸಿ ಸಮರ್ಪಿಸಿ ಎಲ್ಲ ಮಾಡ್ತಾರಲ್ವಾ, ಆ ರೀತಿ ಮಾಡುವವನ ಕೈಯನ್ನ ದೇವತೆಗಳು ಯಾವಾಗ್ಲೂ ಒಂದ್ಸರ್ತಿ ನಾನು ಆ ಈ ಶಾಲಗ್ರಾಮ ಪೂಜೆ ಮಾಡಿದವನ ಕೈಯನ್ನು ನಾನು ಮುಟ್ಟಬೇಕು ಅಂತ ದೇವತೆಗಳು ಬಂದು ಅಲ್ಲಿ ನೆಲೆಸ್ತಾರಂತೆ ಅವನ ಕೈಯಲ್ಲಿ, ನಾವು ಅವನ ಕೈಯಲ್ಲಿ ಇರ್ಬೇಕು ಅಂತ. ದೇವತೆಗಳು ಸಾಮಾನ್ಯ ಮನುಷ್ಯರನ್ನ ಮುಟ್ಲಿಕ್ಕೆ ಇಷ್ಟಪಡುವುದಿಲ್ಲ. ಅದು ಮನುಷ್ಯನ ಶರೀರ ಅನ್ನೋದು, ಯಾಕಂದ್ರೆ ದೇವತೆಗಳದ್ದು ತೈಜಸವಾದ ಶರೀರ, ಅದು ಅತ್ಯಂತ ಪರಿಶುದ್ಧವಾದ ಶರೀರ. ನಮ್ದು ಮಣ್ಣಿನ ಅಂದ್ರೆ ತಾಮಸ ಅಹಂಕಾರದಿಂದ ಹುಟ್ಟಿದ ಶರೀರ, ಮಣ್ಣಿನ ಅಂಶ ಜಾಸ್ತಿ, ಮಣ್ಣು ನೀರು ಗಾಳಿ ಬೆಂಕಿ ಆಕಾಶ ಅಂತ ಐದಿರುವುದು ಎಲ್ರಿಗೂ ಸಮಾನವಾದ್ರು ಅದರಲ್ಲಿ ಪ್ರಾಧಾನ್ಯ ಇರುವಂತಹದ್ದು ಮಣ್ಣು. ಅದು ತಾಮಸ ಅಹಂಕಾರದ ಭಾವವಾದ್ರಿಂದ ಅದರಲ್ಲಿ ಕೊಳೆ ಜಾಸ್ತಿ. ಸುಮ್ನೆ ಬೆವರೊಡೆಯುತ್ತೆ ಇದ್ದಕ್ಕಿದ್ದ ಹಾಗೆ, ಕಣ್ಣಲ್ಲಿ ನೀರು ಬರುತ್ತೆ, ಮೂಗಲ್ಲಿ ಸುರಿಯತ್ತೆ, ಗಂಟ್ಲಲ್ಲಿ ಕಫ ತುಂಬತ್ತೆ, ಹೊಟ್ಟೆಯಲ್ಲಿ ತಿಂದ ಅನ್ನ ಜೀರ್ಣವಾಗದೆ ಇನ್ನೇನೇನೋ ತೊಂದರೆಗಳಾಗ್ತವೆ, ಚರ್ಮ ಒಳಗಿನಿಂದ ಇದ್ದ ಕೊಳೆಯನ್ನ ಹೊರಗೆ ತೆಗೆಯುವ ಭರದಲ್ಲಿ ಆ ಪರಿ ಕೆಟ್ಟ ದುರ್ವಾಸನೆಯನ್ನು ಬೀರುತ್ತೆ. ಇದು ಮನುಷ್ಯನ ಶರೀರದಲ್ಲಿ ಸಹಜ. ಅದನ್ನ ಅಪರಾಧವೋ ಅನ್ಯಾಯವೋ ಅಥವಾ ಸೃಷ್ಟಿಯ ದೋಷವೋ ಅಂತ ಹೇಳಲಿಲ್ಲ, ಅದು ಇರುವುದೇ ಹಾಗೆ. ಆದ್ರಿಂದಾಗಿ ನಮ್ಗೆ ಅದು ಕರೆಕ್ಟ್ ಇದೆ, ಆದ್ರೆ ದೇವತೆಗಳಿಗೆ ಅದು ಮೈಲಿಗೆ, ಅವರು ಅಂತದ್ದನ್ನ ಇಷ್ಟಪಡುವುದಿಲ್ಲ. ಆದ್ರೆ ಯಾರು ಈ ಶಾಲಗ್ರಾಮದ ಪೂಜೆಯನ್ನ ಮಾಡ್ತಾರೋ ಅವರ ಕೈಯನ್ನ ಮಾತ್ರ ತಾವು ಮುಟ್ಟಬೇಕು ಅಂತ ಬಹಳ ಇಷ್ಟಪಡ್ತಾರಂತೆ. ಆದ್ರಿಂದಾಗಿ ದೇವತೆಗಳಿಗೆ ನೆಲೆಮನೆಯಾಗಬಹುದಾದ ಅವಕಾಶ, ಕೈಗಳಲ್ಲಿ ಅಂತ ದೇವತೆಗಳನ್ನು ತುಂಬಿಕೊಳ್ಳುವ ಅವಕಾಶ ಶಾಲಗ್ರಾಮದ ಪೂಜೆಯಿಂದ ಸಿಗುವಂಥದ್ದು. ಅದು ನಮ್ಗೆ ಸಿಗದ ಹಾಗೆ ಮಾಡ್ತಾರೆ ಹೇಳಲಿಲ್ಲ, ಹಾಗೆ ಯಾರಿಗೂ ಸಿಗದ ಹಾಗೆ ಮಾಡ್ಲಿಲ್ಲ. ಯಾರು ಅದನ್ನ ಕ್ರಮವಾಗಿ ಮಾಡಿ ಕೇವಲ ದೇವತೆಗಳು ಬರ್ತಾರೆ ಅನ್ನೋ ಕಾರಣಕ್ಕೆ ಶಾಲಗ್ರಾಮವನ್ನು ಪೂಜೆ ಮಾಡುದಲ್ಲ, ದೇವರ ಪ್ರೀತಿಗಾಗಿ ಪೂಜೆ ಮಾಡಿದಾಗ ಮಾತ್ರ ಅವರು ಬಂದು ಕೂತ್ಕೋತಾರೆ. ಓ, ನಾವು ಶಾಲಗ್ರಾಮವನ್ನು ಮುಟ್ತೇವೆ ದಿನ, ನಮ್ದು ಮನೆಯಲ್ಲಿ ಶಾಲಗ್ರಾಮ ಇದೆ ಅಂತ ಬರೀ ಮುಟ್ಟಿ ಬಂದ್ರೆ ಅದರ ಸಾರ್ಥಕ್ಯ ಅಲ್ಲ. ಅದನ್ನ ಶ್ರದ್ಧೆಯಿಂದ ಭಗವಂತನ ಸನ್ನಿಧಾನವನ್ನ ಅನನ್ಯವಾಗಿ ನೆನೆದು ಮನದಲ್ಲಿ ಭಗವಂತನನ್ನ ಪೂಜಿಸಿದವನಿಗೆ ಈ ದೇವತೆಗಳ ವಿಶೇಷ ಸಹಕಾರ ಅಥವಾ ವಿಶೇಷ ಸನ್ನಿಧಾನ ಅವರ ಕೈಗಳಲ್ಲಿ ನಿಲ್ಲತ್ತೆ ಅನ್ನೋದನ್ನ ಹೇಳಿ, ಹೀಗೆ ಸವಾಸವಾಹ ಕೇವಲ ದೇವತೆಗಳಲ್ಲ, ಸ್ವತಃ ಇಂದ್ರನೂ ಕೂಡ ಆ ಜಾಗದಲ್ಲಿ ಕೈ ಅನ್ನೋದು ಇದು ಬಹಳ ಸೂಕ್ಷ್ಮವಾದ ಒಂದು ಆಂತರ್ಯವೂ ಇದೆ ಇದರಲ್ಲಿ. ಆ ಇಂದ್ರ ಈ ಪೂಜಾ ಪುರಸ್ಕಾರಗಳನ್ನು ನಡೆಸಲಿಕ್ಕೆ ಸಹಕಾರ ನೀಡುವ ದೇವತೆ. ಕೈ ಆ ರೀತಿ ಇಂದ್ರನಿಂದ ಪ್ರಚೋದನೆಗೊಳ್ಳಲಿ ಅನ್ನೋದನ್ನ ಅವರು ಕೇಳುವ ರೀತಿ. ಆ ಇಂದ್ರ ಕೈಯಲ್ಲಿ ನಿಂತು ನಮ್ಮ ಕೆಲಸವನ್ನ ಮಾಡಿಸ್ತಾನೆ. ಅವನು ಆ ರೀತಿ ಪ್ರಚೋದಿಸಿದ್ರೆ ಮಾತ್ರ ನಾವು ಆ ಕರ್ತವ್ಯದಲ್ಲಿ ತೊಡಗ್ಲಿಕ್ಕೆ ಸಾಧ್ಯ. ಆದ್ರೆ ಅದನ್ನ ಹೇಳುವ ರೀತಿ ಹೇಗೆ ಹೇಳ್ತಾರೆ ಅಂದ್ರೆ, ಶಾಲಗ್ರಾಮವನ್ನ ಸ್ಪರ್ಶಿಸಿದಾಗ ಇಂದ್ರಾದಿ ದೇವತೆಗಳು ಬಂದಲ್ಲಿ ನೆಲೆಸ್ತಾರೆ ಅಂತ. ಅಂದ್ರೆ ಒಂದರ್ಥ, ಶಾಲಗ್ರಾಮದ ಪೂಜೆ ಮಾಡ್ಲಿಕ್ಕೆ ಅವರಿಗೂ ಆಸಕ್ತಿ ಇರುತ್ತೆ. ಆದ್ರೆ ಈ ವ್ಯಕ್ತಿಯಲ್ಲಿ ಆ ಆಸಕ್ತಿ ಇದ್ದಾಗ ಅವ್ರು ಹೆಚ್ಚು ಆಸಕ್ತಿ ತೋರಿಸ್ತಾರೆ. ಈ ವ್ಯಕ್ತಿ ಅದರಿಂದ, ಯಾಕಂದ್ರೆ ಶಾಲಗ್ರಾಮದ ಪೂಜೆಯ ಬಗ್ಗೆ ಆ ಬಹಳ ಆ ಎಚ್ಚರದಿಂದ ಇರಬೇಕು ಅನ್ನುವ ಮಾತುಗಳು ಇವೆ. ಅದರ ಲಕ್ಷಣಗಳೆಲ್ಲ ಎಲ್ಲರಿಗೂ ಎಲ್ಲ ಶಾಲಗ್ರಾಮಗಳು ಹೊಂದುವುದಿಲ್ಲ ಅಂತ. ಅದು ಯಾವಾಗ ಅಂದ್ರೆ, ನಾವು ಯಾವುದೋ ಒಂದು ಬಯಕೆಯ ಹಿನ್ನೆಲೆಯಲ್ಲಿ ಅದನ್ನು ಪೂಜಿಸಿದಾಗ, ಅಥವಾ ಅದು ಯಾರದ್ದೋ ಕೈಯಲ್ಲಿ ಇರ್ಬೇಕಾಗಿದ್ದನ್ನ ನಾವು ತಪ್ಪಿಸಿ ನಮ್ಗೆ ಅಂತ ತಂದಿಟ್ಟುಕೊಂಡಾಗ, ಅದರ ಪೂಜಾ ವ್ಯವಸ್ಥೆಯ ಕರ್ಮ ಯಾರೋ ಒಬ್ಬನಿಗಿರುತ್ತೆ, ಅವನು ಅದನ್ನು ಮಾಡ್ಬೇಕಾದವನನ್ನು ತಪ್ಪಿಸಿ ನಾವು ಅದನ್ನ ತರ್ತೇವೆ, ಅಥವಾ ಅದು ಅವನು ತಪ್ಪಿಸಿಕೊಂಡು ನಮ್ಮ ಮೇಲೆ ಆ ಹೊರೆಯನ್ನ ಹಾಕಿ ಬಿಡುತ್ತಾನೆ. ಆಗ ಅದರ ದೋಷ ಸ್ವಲ್ಪ ಅನುಭವಿಸಬೇಕಾಗುತ್ತೆ. ಆದ್ರೆ ಯಾವಾಗ ಅವನಲ್ಲಿ ತೀವ್ರವಾದ ಭಕ್ತಿಯಿಂದ ಅದನ್ನ ಕೇವಲ ತನ್ನ ಭಗವಂತನ ಸಾನ್ನಿಧ್ಯಕ್ಕಾಗಿ ಮಾತ್ರ ಪೂಜಿಸ್ತಾನೆ ಅಂತಂದಾಗ ಅವನಿಗೆ ಅದರ ಆ ದೋಷಗಳು ಕಾಡುವುದಿಲ್ಲ, ಅಥವಾ ಅವನನ್ನ ಅದು ಅದರ ಅದರಿಂದ ಉಂಟಾಗಬಹುದಾದ ಅಪಾಯಗಳು ಅವನಿಗೆ ಕಾಡುವುದಿಲ್ಲ. ಆದ್ರೆ ಅದು ಬಹಳ ಸುಲಭದಲ್ಲಿ ಆಗುದಿಲ್ಲ. ಅದ ನಿಯಮ ನೀತಿಗಳನ್ನ ಮೀರಿದಾಗ ಅದು ತಕ್ಷಣವೇ ಆ ಮನೆಯಲ್ಲಿ ಆ ಅನೇಕ ತರದ ವ್ಯತ್ಯಾಸಗಳು ಉಂಟಾಗುವುದನ್ನ ಇವತ್ತಿಗೂ ಈ ಕ್ಷಣಕ್ಕೂ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಪೂಜೆಯಲ್ಲಿ ಮೈಲಿಗೆ ಉಂಟಾದ್ರೆ, ವ್ಯತ್ಯಾಸ ಉಂಟಾದ್ರೆ, ಹಾನಿ ಉಂಟಾದ್ರೆ ತಕ್ಷಣವೇ ಮನೆಯ ಸುತ್ತ ಆ ಹಾವುಗಳು ಬರುವುದಿರುತ್ತೆ, ಇರುವೆಗಳು ತುಂಬುವುದಿರುತ್ತೆ, ಇಲಿಗಳು ಜಾಸ್ತಿ ಆಗುದಿರುತ್ತೆ, ಅಥವಾ ಏನೋ ಒಂದು ರೀತಿಯ ಅಶಾಂತಿ ಮನೆಯಲ್ಲಿ ಆ ಪರಸ್ಪರ ಮಾನಸಿಕ ಸ್ಥಿಮಿತ ಕಳ್ಕೊಳ್ಳುವುದಾಗುತ್ತೆ, ಅಥವಾ ಒಬ್ರಿಗೊಬ್ರಿಗೆ ಜಗಳ ಬೆಳೆಯುತ್ತೆ. ಇದೆಲ್ಲ ಒಂದು ರೀತಿಯ ನಮಗೆ ಎಚ್ಚರ. ಇದು ಈ ಸ್ಥಿತಿ ಬಂದ ತಕ್ಷಣ ಇದು ದೊಡ್ಡ ಆ ಅವನತಿ ಅಂತ ಅರ್ಥ ಅಲ್ಲ, ಅನರ್ಥ ಆಯ್ತು ಅಂತಲ್ಲ ಅಭಿಪ್ರಾಯ. ಏನೋ ಸಮಸ್ಯೆ ಆಗಿದೆ, ನಾವು ಸ್ವಲ್ಪ ಜಾಗ್ರತೆ ವಹಿಸ್ಬೇಕು ಅಂತ ಅದು ತೋರಿಸುವುದು. ಯಾವಾಗ ಇದರಿಂದ ಎಚ್ಚರ ಎಚ್ಚರಗೊಂಡು ನಾವು ಮಾಡ್ಬೇಕಾದ ಕರ್ತವ್ಯದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದೆಯಾ ಅಂತ ಗಮನಿಸಿ ತಿದ್ದಿಕೊಂಡ್ರೆ ತಕ್ಷಣವೇ ಆ ದೋಷ ಪರಿಹಾರ ಆಗಿ ಮತ್ತೆ ಯಥಾಸ್ಥಿತಿಯಲ್ಲಿ ಭಗವಂತನ ಪ್ರೀತಿಯನ್ನ ಇನ್ನಷ್ಟು ಹೆಚ್ಚು ಸಂಪಾದಿಸ್ಲಿಕ್ಕೆ ಅದು ಅನುಕೂಲ ಆಗುತ್ತೆ. ಹಾಗಾಗಿ ಶಾಲಗ್ರಾಮದ ಪೂಜೆಯ ಮಹತ್ವವನ್ನ ಅದರ ತೀರ್ಥದ ಸೇವನೆ ಇರಬಹುದು, ಅದರ ಆ ತೀರ್ಥ ಅಂದ್ರೆ ಆ ಆ ತೀರ್ಥವನ್ನ ಮೈ ಮೇಲೆ ಹಾಕಿಕೊಂಡು ಮೀಯುವುದಿರಬಹುದು, ಅಥವಾ ಆ ಶಾಲಗ್ರಾಮದ ಪೂಜೆಯನ್ನ ಮಾಡುವಾಗ ಇರಬೇಕಾದಂತಹ ಗೌರವ ಇರ್ಬೋದು, ಅದು ಕೂಡ ನಮಗೆ ಆ ಏಳಿಗೆಯನ್ನ ತಂದುಕೊಡುತ್ತೆ ಅನ್ನುವ ಮಾತನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು.